ಫೈನಲಿ ನೋಡ್ರಿ, ಬಾಕ್ಸನ್ನು ಈಗ ಓಪನ್ ಮಾಡಾಕತ್ತೀನಿ ರೀ ನಾನು. ಇದ್ರೊಳಗೆಲ್ಲ ಕಾಳು ಏನೇನು ಹಿಡಿತಾವ ನೋಡಿ ಎಲ್ಲ ಹಾಕಿಟ್ರಾತಂತೇಳಿ ಎಲ್ಲ ತೆಗೆದರಿಪ್ಪ ನಾನು. ಆಮೇಲೆ ಇವನ್ನ ಹಾಕಕ್ಕಿಂತ ಮುಂಚಾಗ ನಾವು ಸ್ವಲ್ಪ ಹೊಸವಲ್ರಿ, ಕ್ಲೀನಾಗಿ ವಾಶ್ ಮಾಡಿ ಬಿಸಿಲೈತಿ, ಬಿಸಿಲಿಗೆ ಇಟ್ಟು ಆಮೇಲೆ ಕ್ಲೀನಾಗಿ ಒರೆಸಿ ಒಣ ಬಟ್ಟೆ ತೊಗೊಂಡು ಆಮೇಲೆ ಅದ್ರೊಳಗೆ ಕಾಳುಗಳೆಲ್ಲ ಹಾಕಿ ಇಡ್ತೀನಿ ರೀ. ಫಸ್ಟ್ ಇವನ್ನೆಲ್ಲ ವಾಶ್ ಮಾಡ್ತೀನಿ ರೀ.
ಮೊನ್ನೆ ಏನು ನಮಗೆ ಗಿಫ್ಟ್ ಬಂದಿದ್ದಲ್ರಿ ಹೊಸ ಡಬ್ಬಿ ನೋಡ್ರಿ, ಸುಮನ್ ಅವನ್ನ ಎಷ್ಟು ನೀಟಾಗಿ ಹೊನ್ಸ್ಯಾಳೆ. ನೀಲದಿ ಇಲ್ಲದೇನೆ ಡಬ್ಬಿ ಭಾರಿ ಹೊನ್ಸಿ ಬಿಡ.
ಇಲ್ಲನ್ರಿ, ಚೆನ್ನಾಗಿಲ್ರಿ.
ಹ್ಞೂ, ಮಸ್ತ್ ಕಾಣತ್ತಾವ.
ಎಲ್ಲ ಕ್ಲೀನಾಗಿ ವಾಶ್ ಮಾಡಿ ಒರೆಸಿ ಅದ್ರೊಳಗೆಲ್ಲ ಐಟಮ್ ಹಾಕಿಟ್ಟೇನಿ ರೀ. ಸ್ವಲ್ಪ ಮ್ಯಾಗಿನ ಇದ್ರೊಳಗೆ ಮಸಾಲೆ ಐಟಮ್ ಹಾಕಿಟ್ಟೇನಿ, ತಳಗ ಅರ್ಶಿನ ಏನೇನೋ ಹಾಕಿಟ್ಟೇನಿ. ಒಟ್ಟು ಚಲೋ ಅಲ್ರಿ,
ಹ್ಞೂ, ಮಸ್ತ್ ಕಾಣಕತ್ತಾವ. ಆಮ್ಯಾಗ ಇನ್ನೊಂದು ಏನ್ರಿಪ್ಪ ಅಂತ ಹೇಳಿದ್ರೆ, ಈ ಮೂರು ಗಿಫ್ಟ್ ಏನು ಬಂದಾವಲ್ರಿ, ಈ ಮೂರು ಗಿಫ್ಟ್ ಒಬ್ಬರ ಕೊಟ್ಟಿದ್ರಿ ಇವು. ಒಂದೇನೋ ತರ್ಬೇಕಂತೇಳಿ ನಾವು ಮೊನ್ನೆ ಹೋಗಿದ್ವಿ ರೀ, ಬಟ್ ಮೊನ್ನೆ ಹೋದಾಗ ಅದು ಸಿಗಲಿಲ್ಲ. ಅದ್ರ ಸಂಬಂಧ ನಾವು ಒಂದು ಮೂರ್ನಾಲ್ಕು ಅಂಗಡಿ ಹುಡುಕಾಡಿ ಹುಡುಕಾಡಿದ್ವಿ ಹುಡುಕಾಡಿ ಹುಡುಕಾಡಿದ್ವಿ ಅಲ್ಲಿ ಇಲ್ಲಿ ಭಾಳ ತಿರುಗಾಡಿದ್ರಿಪ್ಪ, ಎಲ್ಲೂ ಸಿಗಲಿಲ್ಲ. ಕಡೆಗೆ ನಾವೇನು ಫಸ್ಟ್ ಅಂಗಡಿ ಹೋಗಿದ್ವಲ್ರಿ, ಅಲ್ಲೇ ಸಿಗ್ತದೆ. ಅಲ್ಲಿ ಬುಕ್ ಮಾಡಿ ಬಂದ್ವಿ. ಅವ್ರ ಇವತ್ತು ಹನ್ನೆರಡುವರೆಗೆ ಕೊಡ್ತೀನಿ ಅಂತ ಹೇಳಿದ್ರು ರೀ. ಬಟ್ ಹನ್ನೆರಡುವರೆಗೆ ಕೊಡ್ತೀನಿ ಅಂದಾರ ಐತಲ್ರಿ. ಇವತ್ತು ಅವ್ರು ಎಷ್ಟು ಗಂಟೆಗೆ ರೀಪ ಅಂತ ಹೇಳಿದ್ರೆ ಮೂರು ಗಂಟೆಗೆ ಫೋನ್ ಹಚ್ಚಿದ್ರಿ ಅವ್ರು. ನೀವೇನು ಆರ್ಡ್ರ್ ಮಾಡಿದ್ರಲ್ರಿ, ಅದು ಬಂದೈತಿ, ಸೊ ಬರ್ರಿ ವೈ ಬಂತ್ರಿ ಅಂತ ಹೇಳಿ. ರೆಡಿ ಆದಿ ನೀನು? ಆಮ್ಯಾಗ ಮನ್ಯಾಗಿಂದ ಕೆಲಸ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಎಷ್ಟು ಮಾಡಿದ್ರು ಕೆಲಸ ಮುಗಿಯಂಗಿಲ್ಲ ನೋಡ್ರಿ. ಅಲ್ಲೆಲ್ಲ ಸೆಟ್ಟಿಂಗ್ ಆತ. ಆಮ್ಯಾಗ ತಮ್ಮನ್ನ ಬಂದ್ಲೆ ಊಟ ಮಾಡಿದ್ಲೆ. ಸುಲ್ತಾನ್ ಕೇಳಿದಾರೆ ಫೋನ್ ಹಚ್ಚಿ, ಸ್ವಲ್ಪ ಪಾಪ ಹೋಗೋಣ ಅಂತೇಳಿ. ಪಾಪ ಒಂದು ಏನೋ ಕೆಲಸ ಐತಂತ್ರಿ, ಹಂಗೇನ್ರ ಫ್ರೀ ಇದ್ರೆ ಬರ್ತಾನೆ ರೀ ಅವ. ಸುಲ್ತಾನ ಬರ್ತಾನೆ, ಮುನ್ನಾನು ಬರ್ತಾನೆ. ಇವರು ಬಿಸಿಟ್ರಂತೆ,
ಇರ್ತಾರ ಅವ್ರ ಬಿಸಿ, ಒಂದ ದಿನದ ಬಿಸಿ ಅವ್ರದ್ದು.
ಇವರು ಬಿಸಿಟ್ಟಾರಂತೆ.
ಏ ಇಲ್ಲ ನೀ ಏನ ಮಂತ್ ವೈಸ್.
ಅಲ್ಲ, ಬಿಸಿ ಆದ ಮ್ಯಾಗೈತಲ್ಲ ಇವ್ರದ್ದು ಏನು ಹೇಳ, ಪಾಪಡಿ ತಿಂದ್ಯಾ, ಕುರ್ಕುರಿ ತಿಂದ್ಯಾ, ಆಮ್ಯಾಗ ಬೇಕ್ರಿಗೆ ಹೋಗಿ ಕ್ರೀಮ್ ತಿಂದ್ಯಾ.
ಇಲ್ಲ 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 ಇಲ್ಲ, ಮದಿ ಒಳಗ ಮದಿ ಒಳಗ ಅಷ್ಟ ಬಿಸಿ ಇಡತ್ತೆ ನಾವು ಸಣ್ಣ
ಹ್ಞೂ,
ಈಗ ಹತ್ತು ಇಪ್ಪತ್ತು ಆ ಥರ ಅಲ್ಲ, ಈಗ ಒಂದು ಹತ್ತು ಐದು ಹತ್ತು ಆ ಥರ ಮಂತ್
ಹುಡುಗರ್ದ.
ಕರೆ ಹೇಳ್ಬೇಕಂದ್ರೆ ಸಿಮ್ಮು, ನಿಮಗೆ ನಿಮ್ಮ ಮಮ್ಮಿ ಡ್ಯಾಡಿ ಏನು ರೊಕ್ಕ ಕೊಡ್ತಾರಲ್ಲ, ಎರಡು ರೂಪಾಯಿ, ಐದು ರೂಪಾಯಿ, ಹತ್ತು ರೂಪಾಯಿ,
ವೈಸ್.
ಹಾ.
ಇದ್ರಾಗ ನೀವು ಬರೀ ಎಂಟಣಿ ಒಂದು ರೂಪಾಯಿ ತಿನ್ಬೇಕು. ಎಂಟನೇ ಒಂದು ರೂಪಾಯಿ, ಎಂಟನೇ ಈಗ ನಡೆಯಂಗಿಲ್ಲ ಬಿಡ.
ಈಗೆಲ್ಲ ಎಂಟ
ನಾನು ಏನು ಹೇಳತ್ತೀನಿ, ಅಕ್ಕ ಜಮಾ ಮಾಡ್ಬೇಕು ನೀವು. ತಿನ್ನೋದು ಕಡಿಮೆ ಮಾಡ್ಬೇಕು, ಜಮಾ ಮಾಡೋದು ಹೆಚ್ಚಿಗೆ ಮಾಡ್ಬೇಕು.
ಅದಕ್ಕ ನಾವ್ ಜಮಾ ಮಾಡಾಕ ಬಿಸಿ ಇಟ್ಟೇವಿ. ಹಾ.
ಆತ, ಈಗ ನಂದು ಭಾಷಣ ಭಾಳ ಆತೆ. ಈಗ ಹೋಗ್ಬರೋಣ?
ಹಾ, ಇಲ್ಲ ಅದೇನಿ
ಎಲ್ಲಿದ್ದೀನಿ? ಹ್ಞೂ, ನಡ್ರಿ ಹೋಗ್ಬರೋಣ ಹಂಗಂದ್ರೆ.
ಅಮ್ಮಿ,
ಹೋಗೋಣ.
ಹ್ಞೂ.
ಅಮ್ಮಿ, ಮನ್ನ.
ಹಾ ಹ್ಮ್ ನೀ ಇಲ್ಲೇ ಇರ, ದೀದಿ ಬರ್ತಾಳ ಈಗ. ಹಾ, ದೀದಿ ಹೇಳ ಹಿಂಗ ಅಮ್ಮ ಮತ್
ಹ್ಮ್.
ನಾ ಬರತ್ತೆ ಹಾಜರು.
ಮೊನ್ನೆ ಸುಲ್ತಾನ, ನಾನು, ನೀನು, ತಮ್ಮನ ನಾಲ್ಕು ಮಂದಿ ಹೋಗಿದ್ವಿ. ಇವತ್ತು ನಾವು ಇಬ್ಬರೇ ಹೊಂಟೀವಿ.
ಮೊನ್ನೆ ಹೋದಾಗಂತೂ ನಾವು ಎಷ್ಟು ತಿರುಗಾಡಿದ್ವಿ, ಆದರೂ ಸಿಗಲಿಲ್ಲ.
ಹೌದ್ರಿಪ್ಪ. ಎಷ್ಟು ಮೂರು ನಾಲ್ಕು ಅಂಗಡಿ ಅಡ್ಡಾಡಿದ್ವಿ ನಾವು ಮೊನ್ನೆ ಹೋದಾಗ.
ಹ್ಞೂ, ಅಲ್ಲಿಂದ ರೈಲು ಬರೋದು, ಅಲ್ಲಿಂದ ಅಲ್ಲಿ ಬರೋದು.
ಹಂಗೆ ಅಡ್ಡಾಡಿ ಅಡ್ಡಾಡಿ ಸುಸ್ತಾಗ್ಬಿಡ್ತು. ನೋಡಿದಿಲ್ಲ, ಐದು ಗಂಟೆಗೆ ನಾವು ಮನೆ ಬಿಟ್ಟದ್ದು ಎಷ್ಟು ಎಂಟೂವರೆ ಒಂಬತ್ತು ಗಂಟೆಗೆ ಬಂದೀವಿ ನಾವು ಮನೆಗೆ ಅವತ್ತು.
ಹ್ಞೂ,
ಅಡ್ಡಾಡಿ ಅಡ್ಡಾಡಿ ಏನಾರು ಒಂದು ತೊಗೋಬೇಕಂತ ಹೇಳಿದ್ರೆ ಮತ್ತು ಹಂಗೆ ಅಲ್ರಿಪ್ಪ, ಎಲ್ಲ ಕಷ್ಟಪಟ್ರನ ಮತ್ತು. ಸಾನಿಯಾ ಬರ್ತಾಳೆ ಈಗ.
ಆಟೋ ಬಿಡು ನೀಗ.
ಹ್ಞೂ ನಾವು ಅಲ್ಲಿ ಕಾಲೇಜ್ ಕಡೆ ಅಂತೂ ಕೇಳಿಲ್ರಿಪ್ಪ, ಯಾಕಂದ್ರೆ ಅಲ್ಲಿ ಎರಡೂವರೆ ನೂರು ಮುನ್ನೂರು ರೂಪಾಯಿ ಹೇಳ್ತಾರೆ ಆಟೋಕ್ಕೆ. ಈಗ ನಾವು ನಡ್ಕೊಂತ ಎಲ್ಲಿ ಬಂದೀವಿ ಅಂತ ಹೇಳಿದ್ರೆ ಶ್ರೀನಗರ್ ಕ್ರಾಸಿಗೆ ಬಂದೀವಿ ರೀ. ಇಲ್ಲ ಆಟೋ ಬರ್ತಾವು, ಬಂದ್ರೆ ಹೋಗ್ಬೇಕು ನೋಡ್ರಿ. ಏನು ತೊಗೊಂಡ್ ಪಾಸ್ ಪಾಸ
ಹೊಸ ಇದೆ ಆರ್ ಎಮ್ ಡಿ.
ಹಾಂ ನೀವು ಯಾವಾಗ ಆರಾಮಿಡಿ ಹಾಕೋಬೇಕು?
ನಮಗೆ ಆರ್ ಎಮ್ ಡಿ ಇದೆ, ಅದನ್ನು ಅವ್ರು ಹಂಗೆ ಹಾಕ್ಕೊಂತಾರ, ನೀವು ಹಾಕ್ಕೊಂತೀವಿ.
ನಿಮ್ದು ಇಷ್ಟ ಇಲ್ಲನ?
ಹಾಂ,
ಹ್ಞೂ ಶ್ರೀನಗರ ಕ್ರಾಸಿಗೆ ನಿಂತ್ವಿ ನಿಂತ್ವಿ ಅಲ್ಲಂತ್ರ ಒಂದು ಆಟೋ ಬರಲಿಲ್ಲ. ಆಮೇಲೆ ಮತ್ತೆ ನಾವು ಹಗರ್ಗೆ ಹೆಂಗೆ ಬಂದ್ವಿ ಹೇಳ್ರಿ, ಪಾಯ್ ಪಾಯ್ ಮಾಡ್ಕೊಂತ ಸಾಯಿನಗರಕ್ಕೆ ಬಂದೀವಿ ರೀ. ಸಾಯಿನಗರದಾಗ ಬರ್ತಾವ ತಡಿ ಅಂತೇಳಿ ಬಸ್ಸನ್ನ ಐತಿ, ಆದ್ರೆ ನಾವು ಹೋಗೋದು ಬಸ್ ಅಲ್ಲಿ ನಿಂದ್ರಸಂಗಿಲ್ಲ ರೀ. ಅವು ಸ್ಟಾಪ್ ಇದ್ದಲ್ಲ ಅಷ್ಟೇ ನಿಂದಿರ್ತಾವ ಬಸ್. ನಾವು ಹೋಗೋದು ಅತ್ತಾಗನಿಲ್ಲ ಇತ್ತಾಗನಿಲ್ಲ, ಸೆಂಟ್ರ್ ಐತ್ರಿಪ್ಪ. ನಾವು ಆಟೋಕನ ಹೋಗ್ಬೇಕೀಗ.
ಹೆಂಗದ್ ಗೊತ್ತೇನ, ಅದೇನು ಮಾಡತ್ತಾರಲ್ಲ ರೋಡ್, ಆ ರೋಡ್ ಪೂರಾ ಕಂಪ್ಲೀಟ್ ಆಗೋ ಮಟ್ಟ ಹೆಂಗ ನೋಡು ಬಸ್ಸಿಂದ.
ಹ್ಞೂ ಹ್ಞೂ ಹೌದು, ಈಗ ನೋಡ್ದ ಅಲ್ಲಿ ಹೋತು ಬಸ್ ಅದ.
ಹ್ಞೂ
ಹಂಗೆ ಯಾಕೆ ಹೋತಾನ ಗೋಪನ್ ಕೊಪ್ಪ ಹೊಂಟಕತ್ತಾನ ಅದ.
ಹ್ಞೂ
ಕರ್ಕೊಂಬಂದ್ರಿ ನಮ್ಮ ಮನೆಯವ್ರ ಆಟೋದವ್ರಿಗೆ, ಹೋಗನ್ರಿ ಈಗ. ಫೈನಲ್ ಇವಾಗ ನಾವು ಸೋನಿ ಸೆಂಟರಿಗೆ ಬಂದೀವಿ ನೋಡ್ರಿ. ಮೊನ್ನೆ ಬಂದಿದ್ವಲ್ರಿ ಅಲ್ಲೇ ರೀ. ಅದಂತ ಒಳಗೆ ಹೋಗಿ ನಾವೇನು ತೊಗೊಳಕತ್ತೀವಿ ಅಂತ ಹೇಳಿ ನಿಮ್ಗೆ ಗೊತ್ತಾಗ್ತತಿ. ಹೋಗನ್ರಿ ಒಳಗೆ.
ಪ್ರೇಮ್ ಪತ್ರಿ ಇದು.
ಹ್ಞೂ
ಇವೆಲ್ಲ ಓದಾಕತ್ರ ಎರಡು ಜನ ಬೇಕು.
ಬ್ಯಾಡ ತಗೋ, ಹೋದಷ್ಟಿಗೆ ಟೈಮ್ನೇ ಇಲ್ಲ ನಮ್ಮ ಕಡೆ.
ಇವೆಲ್ಲ ಕಳು ಪಾಚಿ, ಅದೇ ಬ್ಯಾಟ್ರಿ
ಹ್ಞೂ
ಎಲ್ಲ ಐತೆ ನೋಡಿ, ಮೇನ್ ಪಾರ್ಟ್ಸ್ ಇದು.
ಇದೇನ
ಹ್ಞೂ
ಚಾರ್ಜರ್ ಐತಂತ ನೋಡ್ರಿ.
ಹ್ಞೂ ಫೈನಲಿ ನಾವಂತೂ ತೊಗೊಂಡು ಈಗ ಹೊರಗಡೆ ಬಂದಿರಿ. ಈಗ ಆಟೋದವ್ರಿಗೆ ಕೇಳತ್ತಾರ ನಮ್ಮ ಮನೆಯವರು, ಹೋಗನ್ರಿ ಇವಾಗ.
ಇವತ್ತು ನಮ್ಮ ಕಾಲೇಜ್ ಬಾಜು ಅಂತ ಅಲ್ಲೇ ಬಿಡ್ಬೇಕು.
ಟೈಮ್ ನೋಡ್ರಿ ಒಂಬತ್ತಕ್ಕೆ ಹದಿನೈದು ನಿಮಿಷ ಕಡಿಮೆ ಐತ್ರಿ. ನಾವು ಎಂಟು ಗಂಟೆಗೆ ಅಂದ್ರೆ ಬಂದಿರಿ. ಅಲ್ಲಿ ತಳಗ ಚಾಚಾರ ಮನ್ಯಾಗ ಕುತ್ಕೊಂಡು ಅವ್ರಿಗೆ ಎಲ್ಲ ತೋರಿಸಿ ಬಂದಿರಿ ನಾವು ಕ್ಯಾಮ್ರಾ ತೊಗೊಂಬಂದಿದ್ದೆ. ಆಮೇಲೆ ಈಗ ಮ್ಯಾಲೆ ಬಂದು ಸ್ವಲ್ಪ ಅನ್ನ ಕಡಿಮೆ ಇತ್ತು ರೀ, ಹಾಗಾಗಿ ಅನ್ನಕ್ಕೆ ಇಟ್ಟೀನಿ ರೀ. ಬೆಳಗ್ಗೆದ್ದ ಸಾರು ಐತ್ರಿ, ಅದನ್ನು ಬಿಸಿ ಇಟ್ಟೀನಿ ಈಗ. ಇನ್ನಿಷ್ಟು ಸಾರು ಐತಿ. ಆಮೇಲೆ ಪಲ್ಯ ಏನು ಮಾಡ್ಬೇಕಂತ ಹೇಳಿದ್ರೆ ತತ್ತಿ ಅದ ರೀ, ತತ್ತಿ ಕುದಿಯಕ್ಕೆ ಹಾಕಿಬಿಡ್ತೇನೆ ರೀ. ತತ್ತಿ ಹಚ್ಕೊಂಡು ತಿನ್ವಲ್ರಕ್ರಿ.
ನಾನು ನಿನ್ನಂತ ಹೋಗಿ ಕ್ಯಾಮ್ರಾ ತೊಗೊಂಬಂದೀವಿ ರೀ. ಬಟ್ ಏನಾತ್ರಿಪ್ಪ ಅಂತ ಹೇಳಿದ್ರೆ ಅದಕ್ಕಿನ್ನೂ ಲೈನ್ಸ್ ಬಂದಿಲ್ಲ ರೀ. ಅವರ ಲೈನ್ಸ್ ಇವತ್ತು ತರಿಸ್ತಾನೆ ಅಂತ ಹೇಳ್ಯಾರ. ಅವ್ರು ಏನಾರ ಲೈನ್ಸ್ ಇವತ್ತು ತರ್ಸಿದ್ರಿಪ್ಪ ಅಂತ ಹೇಳಿದ್ರೆ ಹೋಗ್ಬೇಕು, ಲೈನ್ಸ್ ತರ್ಬೇಕು. ಆಮ್ಯಾಗ ಇವತ್ತು ನಮ್ದು ಕೆಲಸನೂ ಭಾಳ ಐತಿ.
ಹೌದು,
ಎಲ್ಲೆಲ್ಲಿ ಹೋಗ್ಬೇಕು ಇವತ್ತು?
ಇವತ್ತು ಯಾವ ಮೂರು ಹತ್ರ ಹೋಗ್ಬೇಕು. ಫಸ್ಟ್ ಲೈನ್ಸ್ ತೊಗೊಳಕ್ ಹೋಗ್ಬೇಕು, ಆಮೇಲೆ ಅದು ಕಂಪ್ಯೂಟ್ರ್ ಏನೋ ಹಾಕಿಸ್ಕೊಂಬರ್ಬೇಕಲ್ರಿ.
ಹ್ಞೂ P U C P U C ಏನು ಏನದ ಪಿ ಸಿ?
ಹಾಂ, ಪಿ ಸಿ ಅದನ್ನ ತೊಗೊಂಡು ಹೋಗ್ಬೇಕು, ಅದನ್ನೆಲ್ಲ ಹಾಕಿಸ್ಕೊಂಬರ್ಬೇಕು ಅದ್ರೊಳಗೆ.
ಹಾಂ,
ಆಮೇಲೆ ಇವತ್ತು ಶಾಪಿಂಗ್ ಹೋಗ್ಬೇಕು, ಮದ್ವೆ ಶಾಪಿಂಗ್ ಮಾಡಾಕ.
ಇವತ್ತು ನಮ್ಮ ಮದುವೆ ಶಾಪಿಂಗ್.
ಹಾಂ
ಇವತ್ತು ಕೆಲಸ ಅಂತೂ ಭಾಳ ಅದಾವ್ರಿಪ್ಪ. ಈಗ ನಾವು ಯಾರ ಸಂಬಂಧ ವೇಟ್ ಮಾಡಾಕತ್ತಿದ್ವಿ ಅಂತ ಹೇಳಿದ್ರೆ ಸಾನ್ಯಾನ ಸಂಬಂಧ ರೀ. ಸೊ ಈಗ ಸಾನ್ಯಾನ ಬಂದಾಳ ಸ್ಕೂಲಿಂತ್ರ. ಸಾನ್ಯಾ, ನೀವು ಪಟ್ ಪಟ್ ಊಟ ಮಾಡಿ ಹೋಗ್ಬರೋಣಂತೆ. ಆಮ್ಯಾಗ ಇವತ್ತು ನಿಮಗೆ ಅರ್ಬಿ ತೊಗೋಬೇಕು, ಆಮ್ಯಾಗ ತಮನ್ನ ಡ್ರೆಸ್ ತೊಗೋಬೇಕು.
ನನಗೊಂದು ಶಟ್ರ್ ಬೇಕು.
ಹೌದಾ, ತಮನ್ನಾಗ ಬಿಡೋದು ಬಿಟ್ಟು ಫಸ್ಟ್ ಸ್ವೆಟ್ರ್ ತೊಗೋಬೇಕು.
ಪಪ್ಪ, ನನಗದ ಚೂ ಚೂ ಮಾಡೋದು ಅದೊಂದು ಬೇಕು.
ಹ್ಞೂ ಹ್ಞೂ ಆಮ್ಯಾಗ ಏನಾಗೈತ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ಕಂಪ್ಯೂಟ್ರಿಂದ ಸ್ವಲ್ಪ ಪ್ರಾಬ್ಲಮ್ ಆಗ್ಬಿಟ್ಟೈತೆ ರೀ.
ಹಾಂ.
ಅದ್ರಾಗ ಹಾಕ್ಸಿ ನಾವು one T B inbuilt. But ಏನ್ರಿಪ್ಪ ಅಂದ್ರೆ ಅದ್ರಾಗ ಅದು ಒನ್ ಟಿ ಬಿ ತೋರ್ಸಾಕತ್ತಿಲ್ಲ ರೀ. ಅದು ನಾವು ಎಷ್ಟು ಸಲ ಏನರ ಅದ್ರಾಗ ಡೌನ್ಲೋಡ್ ಮಾಡಕ್ಕೆ ಹೋಗಲಿ, ಏನರ ಹಾಕ್ಕೊಳಕ್ಕೆ ಹೋಗಲಿ, ಅದು ಇದು ಬಂದ್ಬಿಡೈತ್ರಿಪ್ಪ ಕೆಂಪು ಪಟ್ಟಿ. ಒಂದು ಕೆಂಪು ಪಟ್ಟಿ ಬಂತಂತ ಹೇಳಿದ್ರೆ ಅದ್ರಾಗ ಏನು ಡೌನ್ಲೋಡ್ ಆಗಂಗಿಲ್ಲ, ಏನೂ ಆಗಂಗಿಲ್ಲ ರೀ. ಸೊ ಹೀಗಾಗಿ ಅದೊಂದು ಒಯ್ಬೇಕು ಈಗ. ಅದ್ರದ್ದು ವಾರಂಟಿ ಮುಗ್ದೈತ್ರಿಪ್ಪ. ಅದ್ರ ವಾರಂಟಿ ಇತ್ತು ಅಂತ ಹೇಳಿದ್ರೆ ಅದು ಫ್ರೀ ಒಳಗೆ ಆಕೈತೆ. ವಾರಂಟಿ ಮುಗಿದ್ಮ್ಯಾಗ ಐತಲ್ರಿ, ನಾವು ಕೈಲಿ ರೊಕ್ಕ ಕೊಟ್ಟು ಹಾಕಿಸ್ಕೋಬೇಕ್ರಿ ಈಗ. ಸೊ ಈಗ ಫಸ್ಟ್ ಏನ್ರಿಪ್ಪ ಅಂದ್ರೆ ಸಾನಂದ ಊಟ ಅದು ಎಲ್ಲ ಆಗ್ಬೇಕು. ಆತ್ರಿ ಅಂತ ಹೇಳಿದ್ರೆ ಹೋಗ್ಬೇಕ್ರಿ ಈಗ. ಆಮ್ಯಾಗ ನಾವೇನು ತೊಂಬರ್ತೀವಿ ಲೈನ್ಸ್, ಆ ಲೈನ್ಸಿಗೆ ಮುನ್ನ ಬೇಕಾ ಬೇಕು.
ಹಾಂ ಹೌದು,
ಮುನ್ನ ಇಲ್ಲಂದ್ರೆ ನಡೆಯಂಗಿಲ್ಲ.
ಮುನ್ನ ಇಲ್ಲ ಅಂದ್ರೆ ನಡೀತೈತೆ, ಮುನ್ನ ಫೋನ್ ಬೇಕ, ಮುನ್ನ ಫೋನ್.
ಹ್ಞೂ ಆಮ್ಯಾಗ ನಾವೇನಿದು ಕ್ಯಾಮ್ರಾ ತೊಗೊಂಡೇವಲ್ರಿ ಈಗ, ನಾವಿದು ಕ್ಯಾಶ್ ಕೊಟ್ಟಿಲ್ಲ ರೀ. ಕ್ಯಾಶ್ ಅಂದ್ರು ಏನು ರೀ, ನಲ್ವತ್ತು ಸಾವಿರ ರೂಪಾಯಿ ಅಷ್ಟೇ ನಾವು ಫಸ್ಟ್ ತುಂಬೇವು ಅಲ್ಲಿ. ಉಳ್ಕಿದೆಲ್ಲ ಏನೈತಲ್ರಿ ಅದು ಕಂತು ಕಂತು ಮಾಡ್ಕೊಂತ ಹೋಗಿ ಅದನ್ನು ಮುಟ್ಟಿಸ್ಕೊಂತ ಹೋಗ್ಬೇಕು ರೀ. ಬಜಾಜ್ ಕಾರ್ಡ್ ನನ್ನ ಹೆಸರಲ್ಲಿ ಐತ್ರಿ, ಬಟ್ ಅದಕ್ಕೆ ನಂಬರ್ ಹಾಕಿದ್ದ ಮುನ್ನಂದು ಹಾಕೀವಿ ನಾವು. ನಾವು ಏನೋ ತೊಗೋಬೇಕು ಇ ಎಮ್ ಐ ಮ್ಯಾಗ ಅಂತ ಹೇಳಿದ್ರೆ ಅದಕ್ಕೆ ಮುನ್ನ ಬೇಕಾ ಬೇಕಾ ರೀ. ಮುನ್ನ ಇಲ್ಲಂದ್ರೆ ನಡಿತೈತಿ, ಮುನ್ನ ಫೋನ್ ಮಾತ್ರ ಬೇಕಾ ಬೇಕಾದ. ಈಗ ನಾ ಕೆಲಸ ಎಲ್ಲ ಆತ, ಹೋಗ್ಬರೋಣ.
ಹ್ಞೂ ಆತ್ರಿ, ಹಾಂ, ಸಾನಿಯಾ ಊಟ ಮಾಡತ್ತ?
ಹ್ಞೂ
ಹಾಂ, ಊಟ ಮಾಡ್ಲತ್ತ.
ಹೆಂಗೋ ಈಗ ನಾವು ಕ್ಯಾಮ್ರಾ ತೊಗೊಂಬಂದೀವಿ ರೀ, ಅದನ್ನು ತೋರ್ಸಕ್ಕೆ ನಾವು ತಳಗಿನ ಮನೆಗೆ ಹೋಗ್ಬೇಕಂತ ವಿಚಾರ ಮಾಡಿದ್ವಿ. ಸುಮ್ಮನೆ ಅಮ್ಮ ಇಲ್ಲೇ ಬಂದಾರಂತ ತಗೋ.
ಹಾಂ, ಇಲ್ಲೇ ಬಂದಾರಂತ, ಚಲೋ ಆತಲ್ರಿ.
ಹ್ಞೂ ಚಲೋ ಆತು ಮತ್ತೆ
ನಡ್ರಿ ಹೋಗೋಣ ಹಂಗಂದ್ರೆ, ಅಮ್ಮ ತೋರ್ಸಿ ಬರೋಣ.
ತಕ್ಕೋದನ್ನು ಅಲ್ಲಿ ಮ್ಯಾಗ ಐತೆ ನೋಡು.
ಮಸ್ಕೇರಿ ಮಾಡ್ತೀರ ನೀವು ನನ್ನ ಜೋಡಿ?
ಹಾಂ
ನಾ ಇರೋದು ಮೂರು ಫುಟ್, ಅದು ಇರೋದು ಆರು ಫುಟ್, ಹೆಂಗೆ ಎತ್ತ ಬರ್ಲಾನ?
ಹೌದಾ, ಆಮ್ಯಾಗ ನಿನಗೆ ಕಮೆಂಟ್ ಮಾಡ್ಯಾರ ಸುಮನ್ ಗಿಡ್ಡಿ ಅಂತೇಳಿ.
ಏನಂತ ಖರೇನ?
ಹಾಂ ಅದಕ್ಕೆ ನನಗಂತೂ ಭಾಳ ಅಂದ್ರೆ ಭಾಳ ಖುಷಿ ಆತೆ. ಹಂಗೆ ಒಂದು ಮೂರು ನಾಲ್ಕು ಕಮೆಂಟ್ ಬರ್ಲಿ ರೀ ಮ್ಯಾಗ ಮ್ಯಾಗ,
ಇರ್ಲಿ ಬಿಡು, ನಾ ಇರೋದ ಖರೆ ಮತ್ತು ಅವ್ರು ಅನ್ನೋದ ಖರೆ, ಅದಕ್ಕೇನು ಸಿಟ್ಟಿಲ್ಲ, ಖುಷಿ ಆಕತಿ. ಏನು ಮತ್ತು ನಾ ಏನು ಉದ್ದದೀನೇನು ಗಿಡ್ಡದೀನಿ, ಗಿಡ್ಡ ಅಂತಾರೆ, ಏನು ಟೆನ್ಷನ್ ಇಲ್ಲ, ಅವ್ರು ಏನಂತಾರೆ ಖುಷಿ.
ನೋ ಟೆನ್ಷನ್. ಹ್ಞೂ ಹೇಗೆ ಹೇಗೇನ್ರಿಪ್ಪ ಅಂದ್ರೆ ತಳಗ ನಮ್ಮ ವಾರ ಬಂದಾರ ಅಂತ್ರಿ, ಫಟ್ ಫಟ್ ಅಂತೇಳಿ ಈಗ ಕ್ಯಾಮ್ರಾದ ಬ್ಯಾಗ್ ತಕ್ಕೋಬೇಕು, ನಮ್ಮ ವಾರಕ್ಕೆ ತೋರಿಸ್ಬೇಕು. ನಾವು ಏನೋ ವಸ್ತು ತೊಗೊಂಬರ್ಲಿ ರೀ, ನಮ್ಮ ವಾರಕ್ಕೆ ತೋರ್ಸ್ಬಿಟ್ಟ ನಮಗೆ ಸಮಾಧಾನ ಆಗಂಗಿಲ್ಲ. ಸಮಾಧಾನಕ್ಕೆ ಮಾತ್ರ ಸಮಾಧಾನ ಆಗಂಗಿಲ್ಲ ಅಮ್ಮಗೆ ತೋರ್ಸೋ ಮಟಾನು.
ಅವ್ರು ಮತ್ತು ಏನು ತೊಗೊಂಬಂದ್ರು ಅಮ್ಮಗೆ ತೋರ್ಸಬೇಕಾ, ಅಮ್ಮಗೆ ಹೇಳಬೇಕಾ. ಹೋಗಂಬರ್ರಿ ಈಗ ಅಮ್ಮ ತೋರ್ಸೋಣ. ಎಲ್ಲ ನಮ್ಮ ಮನ್ಯಾಗ ಸಾಮಾನು ಸೇರ್ವಿ ಮಾಡೋ ಮಟ್ಟ ಅಂದ್ರೆ ರಗಡ್ ರಗಡ್ ಆಕತ್ರಿಪ್ಪ. ಸಣ್ಣ ಮನೆ ಒಂದು ಆಕತಿ, ಎಲ್ಲ ಸಾಮಾನು ತೊಗೊಂಬರ್ತೀವಿ ಖರೆ, ಆದ್ರೆ ಅದು ಇಡೋದೈತಲ್ರಿ ನನಗೆ ದೊಡ್ಡ ಟೆನ್ಷನ್.
ಹ್ಞೂ ಈಗ ಏನು ಮಾಡೋಣ ಗೊತ್ತ, ನಾವು ಈ ಮನ್ಯಾಗ ನೋಡೋಣ ಇನ್ನೊಂದು ದಿನ ಇರೋಣ, ಅಲ್ಲಿ ಸೆಂಟ್ರ ಮನೆ ಐತಲ್ಲ ಅಲ್ಲಿ ಹೋಗ್ಬಿಡೋಣಂತೆ.
ಹಾಂ ಹಾಂ ಹಾಂ
ಸ್ವಲ್ಪ ಕೈಯಾಗ ರೊಕ್ಕ ಜಮಾ ಅದು ಅಂತ ಹೇಳಿದ್ರೆ ನಮ್ಮ ತಳಗಿನ ಮನೆ ಇಲ್ಲ, ಅದನ್ನೇನ್ರ ಕಟ್ಸೋ ಪ್ರಯತ್ನ ಪಡೋಣ.
ಹ್ಞೂ
ಎಲ್ಲರೂ ಹ್ಞೂ ಅಂದ್ರೆ ಇಲ್ಲಪ್ಪ ಅಂತ ಹೇಳಿದ್ರೆ ಐತಲ್ಲ, ಎಲ್ಲರ ಜಾಗ ಹಿಡಿನಂತ ಮತ್ತು ಕಟ್ಸ್ಕೊಂಡು ಇರೋಣ ಅಂತೆ.
ಕಟ್ಟಸನ್.
ಒಂದು ಶೆಟ್ಟಿನ ಮನಿನೇ ಆಗಲಿ ಒಂದು ಸ್ವಂತ ಮನೆ ಇರ್ಬೇಕು.
ಹೌದು
ಸ್ವಂತ ಮನೆ ಆತಂತ ಹೇಳಿದ್ರೆ ನಾವು ಮನೆಗೆ ಏನು ಬೇಕಾ ತರ್ಬೋದು, ಟೆನ್ಷನ್ ಇರಂಗಿಲ್ಲ.
ಹೌದು,
ಈ ಬಾಡಿಗೆ ಮನೆ ಅಂದ್ ಒಟ್ಲಿಗೆ ಏನಾಗ ಗೊತ್ತಾನೆ, ಇಲ್ಲಿಂತ್ರ ಒಯ್ಬೇಕು ಮತ್ತೆ ಮತ್ತೊಂದು ಕಡೆ ಶಿಫ್ಟ್ ಮಾಡ್ಬೇಕಾಕೈತಿ, ಬರೀ ಹೆಂಗಾಕೈತಿ.
ಹಂಗೆ ಆಕತಿ. ನೋಡೋಣ ನಾವು ಒಂದೊಂದು
ಆಮ್ಯಾಗ ಇಲ್ಲಿ ಸ್ವಲ್ಪ ಮಂದಿ ಕನ್ಫ್ಯೂಸ್ ಆಗಿರ್ಬೇಕು, ಇವ್ರು ಯಾಕೆ ಕ್ಯಾಮ್ರಾ ತೊಗೊಂಡಾರ ಅಂಥೇಳಿ.
ಏನಂತ. ಹಾಂ
ಇನ್ಮ್ಯಾಗ ನಾ ಐತಲ್ಲ ಮದ್ವೆಗೆ ಗಿದ್ವಿಗೆ ಅಲ್ಲಿ ಇಲ್ಲಿ ಕಾರ್ಯಕ್ರಮ ಏನು ಇದ್ದಪ್ಪ ಅಂತ ಹೇಳಿ ಯಾರ ಕರೆದ್ರ ಅಂತ ಹೇಳಿದ್ರೆ ಅಲ್ಲೋಗಿ ನಾ ಶೂಟಿಂಗ್ ಮಾಡೋ ಕೆಲಸ ಮಾಡ್ತೀನಿ.
ಹಾಂ ಹಾಂ ಹೌದು.
ಹೆಂಗೆ ನಮ್ಮ ಕಡೆ ಗಿಂಬಲು ಐತಿ, ಅದನ್ನಂತೂ ನಾವು ಒಟ್ಟು ತೋರಿಸಿಲ್ಲ, ಅದನ್ನು ತೋರ್ಸೋಣಂತ ಇವತ್ತೆ.
ಹ್ಞೂ ಆಯ್ತು ತಗೋರಿ.
ನೋಡಿ ಫಸ್ಟ್ ಇದನ್ನು ಹೋಗಿ ಅಮ್ಮಗೆ ತೋರ್ಸ್ಕೊಂಬರೋಣ.
ಹಾಂ ಹ್ಞೂ ತೋರ್ಸಿರ ಅಮ್ಮಾಗ?
ಹಾಂ, ಕ್ಯಾಮ್ರಾ ಮಸ್ತ್ ಐತೆ ಇದು.
ಇನ್ನೂ ನೋಡಾತಳಮ್ಮ, ಇನ್ನೂ ನೋಡಾತಳಮ್ಮ.
ಹಾಂ,
ನೋಡುವ ಇದು
ಅಮ್ಮಾಗ ಹಿಂದ ಮುಂದೆ ಹೊಳಿ ಸೊಳಿ ನೋಡಕತ್ತಾರ, ಅದು ಏನಾಯ್ತ
ಏನಿದು ಅಂತ ನೋಡಾಕತ್ತೇನಿ, ಇದು ಹೆಂಗೆ?
ಕಡ್ಡಿ ಪೆಟ್ಟಿಗಿದ್ದಂಗೆ ಐತಲ್ಲ ಇದು.
ಹ್ಞೂ.
ಫಸ್ಟ್ ಕ್ಯಾಮ್ರಾಕ ಈಗಿನ ಕ್ಯಾಮ್ರಾಕ ಭಾಳ ಫರಕ್ ಐತಿ.
ಹಾಂ
ಫಸ್ಟ್ ಅದು ಬರ್ತಿದ್ದು ರೀಲ್, ಆ ರೀಲ್ ಅದು ಹಾಕಿ ಶೆಲ್ ಹಾಕಿ ಹಾಂ ಆ ಫೋಟೋ ಮಾಡೋದು ವಿಡಿಯೋ ಮಾಡೋದು ಬರ್ತೈತೆ.
ಹಾಂ ಹ್ಞೂ ಈಗ ಹಂಗಿಲ್ಲ ಈಗ.
ಬಟ್ ಈಗ ಹೆಂಗೈತೆ ಹೇಳ, ರೀಲು ಇಲ್ಲ ಏನೂ ಇಲ್ಲ.
ಪಟ್ ಪಟ್ ಬ್ಯಾಟ್ರಿ ಏನಿದು ಈಗ?
ಬ್ಯಾಟ್ರಿ. ಹಾಂ, ಕ್ಯಾಮ್ರಾ ಅದು ಬ್ಯಾಟ್ರಿ ಅಲ್ರಿ,
ಹ್ಞೂ ಹ್ಞೂ ಅದು ಇದು ಫೋಟೋ ತಗೊಳ್ಳೋದು, ವಿಡಿಯೋ ಮಾಡೋದು, ಅದು ಫೋಟೋ ಎಲ್ಲ ಬರ್ತಾವೆ ಇದ್ರಾಗ.
ವಿಡಿಯೋ ಮಾಡೋದ್ರಿ ಅದು. ಹಾಂ ಅಮ್ಮ, ಫೋಟೋ ಬರಂಗಿಲ್ಲ ರೀ ಇದ್ರಾಗ.
ಫೋಟೋ
ಹಾಂ
ಬರೀ ಅದಲ್ಲ, ಇದನ್ನು ಹಾಕ್ಬೇಕು ಬ್ಯಾರೇದು ಮತ್ತೆ.
ಬರ್ತಾವು.
ಹ್ಞೂ
ನಾವು ತಂದು ಬರೀ ವಿಡಿಯೋ ಮಾಡಕ್ಕೆ ಅಷ್ಟಮ್ಮ ಅದು.
ವಿಡಿಯೋ ಮಾಡಕ್ಕನ ಇದು ಎಷ್ಟು ಬೇಕು?
ಹ್ಞೂ, ಎಷ್ಟು ಬಿತ್ತು ರೀ?
ಅದಕ್ಕಿನ್ನೂ ಪೂರ ಗೊತ್ತಾಗೋದು ರೇಟ್ ಅದೇ ಅದೇ ಅದು ಬರ್ಬೇಕು ಇನ್ನೂ ಲೈನ್ಸ್ ಮುಂದಿಂದ ಲೈನ್ಸ್ ಎಲ್ಲ ತಂದ ಮ್ಯಾಗ, ಮೆಮ್ರಿ ಕಾರ್ಡ್ ತಂದ ಮ್ಯಾಗ ಅದಕ್ಕೆಲ್ಲ ಕುಡ್ಸಿ ಹೇಳ್ಬೋದು.
ಹಾಂ ಹಾಂ ಹ್ಞೂ
ಅವರ ಕೊಟ್ಟಾರ ಇಲ್ಲಿ ಸಿಕ್ಸ್ಟಿ ಫೋರ್ ಜಿ ಬಿ ಇದೆ, ಅದು ನಮಗೆ ಬರಂಗಿಲ್ಲ, ಇದು ನಮ್ಗೆ ಹೊಂದಂಗಿಲ್ಲ ಇದು.
ಹ್ಞೂ ಹ್ಞೂ
ಹ್ಞೂ
ಇದ್ರದ್ದು ಇನ್ಬಿಲ್ಟ್ ಕೆಪಾಸಿಟಿ ಕಡಿಮೆ ಇರ್ತೈತಿ.
ಹ್ಞೂ ಎಲ್ಲ ಕೂಡ ಒಂದ್ರ ಮಟ ಬರ್ತೈತಮ್ಮ ಅದು, ಒಂದ್ರ ಮ್ಯಾಲೆ.
ಹೌದಾ?
ಹಾಂ,
ಒಂದು ಲಕ್ಷದ ಒಂದು ಲಕ್ಷದ
ಒಂದು ಲಕ್ಷ?
ಒಂದ್ರ ಮ್ಯಾಲೆ.
ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬರ್ತೈತೆ.
ಹೌದಾ?
ಹ್ಞೂ, ಎಲ್ಲ ಕೂಡ ಲೆಕ್ಕ ಹಿಡ್ದ್ರಿ.
ಹತ್ತೊಂಬತ್ತು ಸಾವಿರ ರೂಪಾಯಿ ಮೆಮ್ರಿ ಕಾರ್ಡ್.
ಈಗ ಅದು ಏನು ಹಿಡಿದಿರಲ್ಲಮ್ಮ, ಅದಕ್ಕೆ ಐವತ್ತೆರಡು ಸಾವಿರ ರೂಪಾಯಿ ರೀ.
ಹ್ಞೂ
ಬರೀ ಅದು ಡಬ್ಬಿ ರೀ, ಏನಿಲ್ಲ ರೀ ಅದ್ರೊಳಗಿನ್ನ.
ಅಂಗ್ಡ್ಯಾಗ ತಂದಿರೇನು ಇದನ್ನ?
ಹ್ಞೂ, ಸೋನಿ ಕಂಪ್ನಿ ಒಳಗೆ ರೀ ಅದು.
ನೋಡುವ ಹೆಂಗೈತಿ ಇದು. ಹ್ಞೂ.
ರೆಡಿ ಆದ್ರೆ ಎಲ್ಲಾರ ಹೋಗೋಣ?
ಹ್ಞೂ ನೋಡ್ರಿ ಹೋಗೋಣ.
ಇದು ತೊಗೊಂಡ್ರ ಸಿಪಿ?
ಸಿ ಪಿ ತೊಂದು ನೋಡಿ, ಸಿ ಪಿ ಒಳಗೆ ಏನು ಫಾಲ್ಟ್ ಐತೋ ಏನು ಅವ್ರು ತೋರ್ಸೋಣ, ಅಲ್ಲಿ ಕೇಳಿ ಮಾಡಿಸ್ಕೊಂಬರೋಣಂತೆ.
ಹ್ಞೂ ಹಾಂ, ಮೊದಲು ಅದನ್ನು ಕೊಟ್ಟ ಮತ್ತು ನಾವು ಮುಂದೆ ಹೋಗೋಣಂತ.
ಹ್ಞೂ
ಅಂದ್ರೆ ನಾವೆಲ್ಲ ಮಾಡ್ಕೊಂಬರಮಟ ಅಂದ್ರೆ ಅವ್ರು ಮಾಡಿಟ್ರೆ ಹಂಗೆ ತೊಗೊಂಬರಕ್ಕೆ ಬರ್ತೈತಿ ಬರ ಮುಂದೆ, ಹೌದಿಲ್ಲ ತಮ್ಮನ್ನ?
ಹ್ಞೂ ಹ್ಞೂ ತಮ್ಮನ ತೊಳೆದಿರ್ಬೇಕಾಕಿ.
ಹ್ಞೂ, ಈಗ ನೋಡ್ರಿ ನಾವು ಹೊಂಟೀವ್ರಿಪ್ಪ. ಈಗ ಆಟೋದೊಂದು ದೊಡ್ಡ ಪ್ರಾಬ್ಲಮ ರೀ.
ಹ್ಞೂ ಹ್ಞೂ
ಹೆಂಗಿದ್ರ ಅಮ್ಮ ಇಲ್ಲಿ ಬಂದಾರ, ಅಮ್ಮ ಬಂದ್ರಲ್ಲ ಆಟೋ ತೊಗೊಂಡ, ಅವ್ರ ಆಟೋದು ಫೋನ್ ನಂಬರ್ ಅಮ್ಮನ ಕಡೆ ಐತಿ, ಹೇಳಂಬರ್ರಿ ಅಮ್ಮಗೆ ಫೋನ್ ಹಚ್ಚಿ ಅಂತಂದು ಹೇಳಿ ಇಲ್ಲೇ ಬ ಕರ್ಸ್ಕೊಂಡು ಹೋಗ್ಬಿಡಣಂತ್ರಿ, ಹೌದಿಲ್ಲ?
ಹ್ಞೂ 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 ಇಲ್ಲ ಚೋಡಮ್ಮ, ಪೈಸೆ ಕೊಡ್ತೇನೆ.
ಅಣ್ಣವ್ರು ಬರೋದಿಲ್ಲ ಅಂತ ಈ ಆಟೋದವ್ರು ನಮಗೆ ಸಾಯಿನಗರ ಮಠ ಬಿಟ್ಟು ಹೋದ್ರಪ್ಪ. ಅಂದ್ರೆ ಹಂಗೆ ಅವ್ರ ಈ ಕಡೆ ಬರಾಕತ್ತಿದ್ರಂತ್ರಿ, ನಮಗೆ ಕುಂದ್ರಸ್ಕೊಂಬಂದ್ರಿ. ಲೋಕೇಶ್ ಅವ್ರ ಫ್ರೆಂಡ್ ಅಂತ್ರ ಅವ್ರು.
ಎಲ್ಲ ಕೇಳಂಬರ್ರಿ.
ಈಗ ಇಲ್ಲಿಂತ್ರ ನಾವು ಸಿ ಬಿ ಟಿಗೆ ಒಂದು ಆಟೋ ಮಾಡ್ಕೊಂಡು ಹೋಗ್ಬೇಕು ನೋಡ್ರಿ.
ಬರೋಬರ್ ಯಾಕೆ ಬರೋಬರ
ಫೈನಲಿ ನಾವು ಹರ್ಷ ಕಾಂಪ್ಲೆಕ್ಸಿಗೆ ಬಂದ್ವಿ ನೋಡ್ರಿ ಇವಾಗ.
ಚಿಲ್ಲರ್ನೆ ಫೋನ್ ಪೇ ಆಗ್ತದ ಬಂದದ್ದು.
ಈಗ ಅದನ್ನ ಏನ್ರಿ ಅದನ್ನ ಮಾಡ್ಸಕ್ ಕೊಟ್ಟು ಆಮೇಲೆ ಅವ್ರ ಈಗ ಕೊಡ್ತಾರ ಏನೋ ಒಂದು ತಾಸು ಬಿಟ್ಟು ಬಾ ಅಂತಾರ, ಅದನ್ನ ಮಾಡ್ಸಕ್ ಕೊಟ್ಟು ನಾವು ಮುಂದೆ ಶಾಪಿಂಗ್ ಮಾಡಕ್ ಹೋಗ್ತೀವಿ ರೀ ಸಿ ಬಿ ಟಿ ಒಳಗೆ. ಫಸ್ಟಿಗೆ ಇದನ್ನ ಕೊಡೋಣ್ರಿ. ಏನ ಹಂಗ್ಯಾಕೆ ಮಾಡಿ ಮಕ್ಕ? ಈಗ ಐತೆ ನೋಡ್ರಿ ಹರ್ಷ ಕಾಂಪ್ಲೆಕ್ಸ್.
ಹಂಗ್ಯಾಕ್ ಮಾಡ್ತಾಳೆ ಈಕಿ?
ಇಲ್ಲೆಲ್ಲ ಥರದ್ದನ್ನು ಸಿಗ್ತಾವೆ ನೋಡ್ರಿಪ್ಪ.
ಮಮ್ಮಿ, ನನ್ನ ಚೂ ಚೂ ತರ
ಇಲ್ಲೆಲ್ಲ ಫೋನಿನು ಏನು ಬೇಕಲ್ಲ ಐಟಮ್, ಗ್ಲಾಸ್ ಹಾಕ್ಸೋದಾಗ್ಲಿ, ಚಾರ್ಜರು, ಒಟ್ಟು ಏನು ಬೇಕಲ್ರಿ ಫೋನಿಗೆ ಯೂಸ್ ಮಾಡೋ ಅಂಥವು ಎಲ್ಲ ಐಟಮು ಇಲ್ಲಿ ಸಿಗ್ತಾವೆ ನೋಡ್ರಿ ಇಲ್ಲಿ ಹರ್ಷ ಕಾಂಪ್ಲ ಕಾಂಪ್ಲೆಕ್ಸ್ ಒಳಗೆ.
ಜ್ಯಾದಾ ಲೇ ಅದಕ್ಕೂ ಜ್ಯಾದಾ ಲೇ ದಸ್ ರೂಪಾಯಿ ದನ ಆತ
ಕೊಡ್ಸ
ದೇಗ್ಯೋ.
ಹೋಗೋಣ ಹೋಗೋಣ ಅಲ್ಲಿ ಇದ್ರೊಳಗೆ
ಹಾಂ ಬಾಯ್ ಬಾಯ್.
ಶಾಪ್
ಶಾ ಬಜಾರ್ ಒಳಗೆ. ಹಾಂ,
ಅಲ್ಲಿ ಸಿಗ್ತಾವು.
ಹೋಗೋಣ.
ಹಾಂ, ಹೋಗೋಣ ನಡ್ರಿ.
ಬರ್ರಿ.
ಲಾಸ್ಟ್ ಟೈಮ್ ನಾವು ಇಲ್ಲೇ ತೊಗೊಂಡಿದ್ವಿ ರೀ ಕಂಪ್ಯೂಟ್ರ್, ಆರ್ ಎನ್ ಕಂಪ್ಯೂಟ್ರ್ ಇದ್ರೊಳಗೆ ರೀ. ಈಗ ಇಲ್ಲೇ ತೊಗೊಂಬಂದಿವ್ರಿ ನಾವು, ಇವ್ರಿಗೆ ತೋರಿಸಿದ್ರಾತು ಅಂತ ಹೇಳಿ.
ಸಾಹೇಬ್ರ.